ಕರಿ ಕೈದ ಬಿಡ್ಲಿ.
ಕರಿ ಇಲ್ಲಿ ತೋನಿ ಗೋಧಿ ಬಣ್ಣ ಏನದ ಬ್ರೌನಿ.
ಮಮ್ಮಿ ನಮಸ್ತೆ ಮಮ್ಮಿ.
ಮಾನವೀಯತೆ ದೃಷ್ಟಿಯಿಂದಾದ್ರೂ ನಾವು ನೆನಪಿಟ್ಕೊಂಡು ಆ ಋಣನ ತೀರಿಸುವಂತ ಅವಕಾಶ ಬಂದಾಗ ತೀರಿಸ್ಬಿಡ್ಬೇಕು ನೋಡ್ರಿ. ಬಟ್ ಒಂದಂತೂ ಹೇಳ್ತೇನ, ಯಾರದೇ ಋಣದೊಳಗೆ ಯಾರು ಇರಕ್ಕೆ ಹೋಗ್ಬೇಡ್ರಿ.
ಯಾವತ್ತೂ ಮಾಡಂಗಿಲ್ಲ.
ತೀರ್ಸೋ ಟೈಮಿನಾಗ ತೀರಿಸ್ಬೇಕು ಅದನ್ನ ಅಷ್ಟು.
Hi all, welcome back to my YouTube channel. ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಅದ ಅಂಥೇಳಿ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಮ್ಮ ಹಸ್ಬೆಂಡ್ ಅವರು ಹೊರಗೆ ಹೋಗಿದ್ರು ನೋಡ್ರಿ. ಹೊರಗಂದ್ರೆ ಆಫೀಸ್ ವರ್ಕ್ ಮೇಲೆ. ಸೊ ಲೇಟ್ ಮಾಡಿ ಬಂದರು. ಆ್ಯಕ್ಚುಲಿ ನಾವು ಹೊರಗಡೆ ಹೋಗೋದಿತ್ತು, ಸೊ ವೇಟ್ ಮಾಡತ್ತಿದ್ದೆ ನಾನು. ಸೊ ಲೇಟ್ ಮಾಡಿ ಬಂದರು. ಇವಾಗ ಏನೇನಂತಾರೋ ನೋಡೋಣಂತ. ಸೊ ಬರೀ ಅವ್ರಿನ್ನ ಮೇಲೆ ಬರ್ತಾರೆ, ಯಾಕಂದರೆ ನಾನಂತೂ ಮೇಲ್ಗಡೆ ನಿಂತಿದ್ದೇನೆ ಟೆರೆಸ್ ಮ್ಯಾಗ, ಸಾರಿ ಗ್ಯಾಲ್ರಿ ಮ್ಯಾಗ. ಸೊ ಈ ಕಡೆ ತೋರ್ಸಾಕತ್ತೇನಲ್ಲ, ಇದೇನಪ್ಪ ಅಂದ್ರೆ ನಮ್ಮ ಮನೆ ಕಡೆ ಒಂದಷ್ಟು ಹೊಲಗಳದ ನೋಡ್ರಿ. Nature ಮಸ್ತ್ ಐತಿ, ನೋಡಾಕಂತೂ ಸಖತ್ ಕಾಣ್ತಿರ್ತೈತಿ. ಇಲ್ಲಿ ನೋಡ್ಬೋದ, ಸಾಯಂಕಾಲ ಮಳೆ ಆಗಿತ್ತು ನೋಡ್ರಿ. ಮಳೆ ಆಗಿ ಎಲ್ಲ ಹೊಲದಾಗ ಸ್ವಲ್ಪ ಸ್ವಲ್ಪ ನೀರ್ ನಿಂತಿದಾವ. ಮತ್ತ ಹೊಲದಾಗ ನೋಡ್ಬೋದು, ಇಲ್ಲಿ ತೋರ್ಸಾಕತ್ತೇನಲ್ಲ, ಕೆಲ್ಸ ಮಾಡಾಕತ್ತಾರ ನೋಡ್ರಿ.
ಮಸ್ತ್ ಬರಲ್ಲ ವಿಡಿಯೋ ಅಲ್ಲ, ರಿಯಲಿಸ್ಟಿಕ್ ಐತಿ ನೋಡಿ.
ಬರ್ತೈತಿ. ಒಣಗವಲ್ವ ಇನ್ನೂ ಕೂದ್ಲ ಒಣಗಿಸ್ಕೊಡ್ಬೇ ನೀ. ಹಾಂ, ಒಣಗಿಸ್. ಇವನು ಇಲ್ಲದ. ಇದು ಹೇರ್ ಡ್ರೈಯರ್ ಐತ್ಲ, ಹೇರ್ ಡ್ರೈಯರ್.
ಆಯ್ತಾ ತಗೊಂಡು
ವಾವ್. ಸುಂದ್ರು, ಏ ಸುಂದ್ರು.
ನಾವು ಬಂದಂತ ಗೊತ್ತಾದ್ಮೇಲೆ ನೋಡೋದು. ಕಾಲಿಗೆ ನಮಸ್ಕಾರ ಮಾಡಿ. ನಮಸ್ತೆ ಮಮ್ಮಿ, ನಮಸ್ತೆ ಮಮ್ಮಿ. ಹಿಂಗೆ ಹಿಡ್ಕೋತೈತೆ. ನಮಸ್ತೆ ಮಮ್ಮಿ. ಯಾವ ದಿನ ಹಂಗೆ ಮಾಡ್ತಿರ್ಬೇಕು ಅಂತ ಅಂತ. ಎದಕ್ಕೆ ಬೇಕಲ್ಲ ಏನು ಮುಟ್ಟದ ಸರಿನಾ ಪಾಪ. ಮತ್ತೆ ನಿನ್ನ ಹೆಸರು ಕೆಡ್ಸೋದಾಗ್ತದೆ.
ನನ್ನ ಹೆಸರು ಹೆಂಗತ್ತು ಕೇಳತೈತೆ, ಚಂದ ಅನ್ಸತ್ತೆ.
ಅಂತೂ ಇಂತೂ ಹೇರ್ ಎಲ್ಲ ಡ್ರೈ ಮಾಡಿಕೊಂಡು ನಾನು ರೆಡಿ ಆದೆ ನೋಡ್ರಿ, ಹೊರಗೆ ಹೋಗ್ಬೇಕಂತ ಹೇಳಿ. ಅಷ್ಟ್ರೊಳಗೆ ಅಂದ್ರೆ ಜೋರಾಗಿ ಮಳೆ ಕಟ್ಟಾಕತ್ತಿ. ನೋಡ್ಬೋದು ಇಲ್ಲಿ ಎಷ್ಟೊಂದು ಮಳೆ ಬರತ್ತಿ. ಪಾಪ ಹೊಲ್ದಾಗ ಕೆಲಸ ಮಾಡೋರಂತೂ ಒಂದ್ ಕಡೆ ಹೋಗಿ ನಿಲ್ಲವಲ್ರನ, ಹೊಲ್ದಾಗ ಹಂಗೆ ಕೆಲಸ ಮಾಡ್ತಾನ ಇದಾರ. ಈ ಕಡೆ ನೋಡ್ಬೋದ ಟ್ರ್ಯಾಕ್ಟರ್ ತಗೊಂಡು ಹೊಲ್ದಾಗ ಏನೋ ಮಾಡಾಕತ್ತಾರ. ಸೊ ಮಳೆ ಇದ್ರೂ ಕೂಡ ಪಾಪ ಅವರಂತೂ ಕೆಲಸ ಕಂಟಿನ್ಯೂಸ್ ಆಗಿ ಮಾಡಾಕತ್ತಿದ್ರ. ಮಳೆ ಕಡಿಮೆ ಆಯ್ತು. ಸೊ ನಮ್ಮ ಚಿನ್ನಗೂ ರೆಡಿ ಮಾಡಿಬಿಟ್ಟು ನಮ್ಮ ಹಸ್ಬೆಂಡ್ ಅವರು ಕರ್ಕೊಂಡು ಹೋಗಿ ನಿಂತಾರ. ನಾವು ರೆಡಿ ಆಗಿಬಿಟ್ಟು ಹೊರಗಡೆ ಹೋಗೋದೈತಿ ಅಂತ ಹೇಳಾತಿದ್ದೆ ನೋಡ್ರಿ. ಸೊ ಹೊರಗಡೆ ಅಂದ್ರೆ Market ಒಳಗೆ ಬಂದೇವಿ. Market ಒಳಗ ನಾವ್ ಎಲ್ಲಿಗೆ ಬಂದಿದ್ದೇವೆ ಅಂದ್ರೆ ಜ್ಯುವೆಲರಿ ಶಾಪಿಗೆ ಬಂದಿದ್ದೇವೆ ನೋಡ್ರಿ. ಯಾಕಂದ್ರ ಒಬ್ಬರ ಮನೆಗೆ ಹೋಗೋದೈತಿ. ಸೊ ಹಂಗಾಗಿ ಏನೋ ತಗೊಳಕ್ ಬಂದಿದ್ದೇವಿ. ತೋರಿಸ್ತೇನಂತ. ಇವಾಗ ನಮ್ಮ ಚಿನ್ನು ಸ್ವಲ್ಪ ಬ್ಲಾಗ್ ಮಾಡ್ಕೊಳಕತ್ತಿದ್ದ, ಹೇಳಿದ್ದೆ ಮಾಡಂತ ಹೇಳಿ. ಹಂಗಾಗಿ ಸೊ ಇಲ್ಲಿ ನೋಡ್ಬೋದ ಸಣ್ಣ ಸಣ್ಣ ಕೈ ಒಳಗೆ ಹಾಕೊಳ್ಳುವಂತವ ತೋರ್ಸಾಕತ್ತಾರ. ಸೊ ನಾವು ಫೈನಲ್ ಆಗಿ ಈ ತರ ಇರುವಂತ ಇವನ್ ತಗೊಂಡೇವ್ ನೋಡ್ರಿ. ಸಣ್ಣ ಬೇಬಿಗ ಕ್ಯೂಟ್ ಅಂದ್ರೆ ಕ್ಯೂಟ್ ಅದಾವ, ಚೆನ್ನಾಗಿದಾವ, ನೋಡಕ್ಕೂ ಲುಕ್ ಅದಾವ. ಸೊ ಯಾವ ತರ ಅದಾವು, ಇಷ್ಟ ಆಗೈತಿನಿಲ್ಲ ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಚೆನ್ನಾಗಿದಾವ ಅಂತ ಹೇಳಿ ತಗೊಂಡ್ವಿ. ಇವಿಲ್ I ಅಂತ ಇರ್ತೈತಿ ನೋಡ್ರಿ, ಅದನ್ನು ನೋಡಿದ್ವಿ, ಬಟ್ ಸಿಗ್ಲಿಲ್ಲ. ಹಂಗಾಗಿ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ನಮ್ಮ ಹಸ್ಬೆಂಡ್ ಅವರು ಬೆಳ್ಳಿ ರಿಂಗ್ ಬೇಕನ್ನಕತ್ತಿದ್ರು ನೋಡ್ರಿ ಭಾಳ ದಿನದಿಂದ. ಹಂಗಾಗಿ ಯಾವ್ದಾದ್ರು ಒಂದು ನೋಡೋಣ ಅಂತ ಹೇಳಿ ತೆಗ್ಯಾಕ್ ಹಚ್ಚಿದ್ವಿ. ಸೊ ಒಂದಷ್ಟು ತೆಗೆದು ತೋರಿಸಿದ್ರು, ಬಟ್ ಎಲ್ಲಾನು ಒಂಥರ ಬೇರೆ ಬೇರೆನ ಇದ್ವು, ಪಸಂದ್ ಬರಲಿಲ್ಲ. ಲಾಸ್ಟಕ್ಕೆ ಒಂದು ಇಷ್ಟ ಆಯ್ತು ನಮ್ಮ ಹಸ್ಬೆಂಡ್ ಅವ್ರಿಗೆ, ಸೊ ಅದನ್ನ ತಗೊಂಡ್ರು. ಇಲ್ಲಿ ನೋಡ್ಬೋದಾ ನಮ್ಮ ಚಿನ್ನು ಗೇಮ್ ಆಡ್ಕೊಂತ ಕೂತಾನ.
ಬಾಯ್ ಬಾಯ್. ಈಗಲ್ಲ.
ಬೆಳ್ಳಿದ ಬ್ರಾಸ್ಲೆಟ್ ತಗೊಂಡಾದ್ಮೇಲೆ ನಾವ್ ಇವಾಗ ಬಂದಿದ್ದು ಬಟ್ಟೆ ತಗೊಳಕ. ಸೊ ಬಾಯ್ ಬೇಬಿ ಐತ್ ನೋಡ್ರಿ, ಹಂಗಾಗಿ ನಾವ ಬಾಯ್ ಬೇಬಿಗ ಶರ್ಟ್ ಪ್ಯಾಂಟ್ ತಗೋಬೇಕಂತ ಹೇಳಿ ತಗೊಂಡ್ವಿ. ಇಲ್ಲಿ ಆಕ್ಚುಲಿ ಗರ್ಲ್ ಬೇಬಿಗದು ಚೆನ್ನಾಗಿರೋ ಡ್ರೆಸ್ ಅದು ಎಲ್ಲ ಸಿಗ್ತಾವ ಮಸ್ತ್ ಮಸ್ತ್. ಬಾಯ್ ಬೇಬಿಗ ಜಾಸ್ತಿ ಏನೂ ಇರ್ಲಿಲ್ಲ, ಮತ್ತ್ ಇನ್ನೇನ್ ಅಂತ ಹೇಳಿ ಇರ್ಲಿ ಅಂತ ಹೇಳಿ ಶರ್ಟು ಪ್ಯಾಂಟ್ ತಗೊಂಡ್ವಿ. ಚೆನ್ನಾಗಿತ್ತು ಬಟ್ಟೆ ಕ್ವಾಲಿಟಿ ಅದು. ಸೊ ಅದಾದ್ಮೇಲೆ ಇವಾಗ ನಾವ ಏನ್ Shopping ಅದು ಮಾಡಂಗಿಲ್ಲ, ಡೈರೆಕ್ಟ್ ಮನೆ ಕಡೆ ಹೋಗ್ಬೇಕು. ಸೊ ಬರ್ರಿ ಮನೆ ಕಡೆ ಹೋಗೋಣಂತ. ಆಮೇಲೆ ನಾವು ಯಾರ ಮನೆ ಹೋಗ್ತೇವಿ ಅನ್ನೋದನ್ನ ನಿಮ್ಗೆ ಹೇಳ್ತೇನಂತ. ಇವಾಗ ಮನೆಗೆ ಬಂದ್ಬಿಟ್ಟು ಮತ್ತೊಮ್ಮೆ ಫ್ರೆಶ್ ಆಗಿ ಪಾಪು ನೋಡ್ಬೇಕಂತೇಳಿ ಹೋಗಾಕ ರೆಡಿ ಆದ್ವಿ.
ಇವಾಗ ನಾವು ಆಲ್ರೆಡಿ ಮ್ಯಾಲಿನ ಮನೆಯೊಳಗೆ ಪಾಪುನ್ ನೋಡ್ಬಿಟ್ಟು ಕೆಳಗೆ ಬಂದ್ವಿ. ಅಂಟಿ ಚಾ ಮಾಡ್ತೇನೆ ಅಂದಾರ. ಅದಕ್ಕೆ ಹುಡುಗಿ ಕೂತಾಳಲ್ಲ, ಅದು ಪಾಪುನ ಅಕ್ಕ ನೋಡ್ರಿ. ಶಾನೆ ಐತಿ ಭಾಳ.
ಜಸ್ಟ್ ಬಂದೇವಿ ನೋಡ್ರಿ ಮನೆಗೆ. ಬಂದ ಇಲ್ಲೇ ಕೂತಿದ್ದೇವಿ. ಈ ಕಡೆ ಹೇಳ್ಕೊ. ಎಲ್ಲಿ ಹೋಗಿದ್ವಿ ಅಂದ್ರೆ ಅಲ್ಲಿ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಮಾತಾಡತ್ತೇವೆ ನಾನು. ಏನಂದ್ರೆ ನಮ್ಮ ಫಸ್ಟ್ ನಮ್ಮ ಲೈಫ್ ಸ್ಟಾರ್ಟ್ ಮಾಡಿದ್ಮ್ಯಾಗ ಫಸ್ಟ್ ಮನೆ ಬಾಡಿಗೆ ಹಿಡ್ದಿದ್ವಲ್ಲ, ನಮ್ಮ ಚಿನ್ನು 5 ತಿಂಗಳು ನಾವು ಇದ್ದು ನೋಡ್ರಿ. ಸೊ 5 ತಿಂಗಳಿಗೆ ನಾವು ಹೊಸ ಜೀವನ ಸ್ಟಾರ್ಟ್ ಮಾಡಿದ್ವಿ, ಒಂದು ಮನೆ ಬಾಡಿಗೆ ಹೋಗಿ. ಸೊ ಆ ಮನೆಗೆ ಹೋಗಿದ್ವಿ. ಅಲ್ಲಿ ಯಾಕೆ ಹೋಗಿದ್ವಿ ಅಂದ್ರೆ ಆ ಮನೆಯೊಳಗೆ ನಮ್ಮ ಚಿನ್ನುನ ಭಾಳ ಚಲೋ ನೋಡ್ಕೊಂಡಿದ್ರು ಅವ್ರ. ಸಣ್ಣಾಗಿತ್ತಾಗಿಂದ ಒಂಥರ ಮನ್ಯಾನವ್ರನ್ನು ನೋಡ್ಕೊಂಗಿಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೋತಿದ್ರು. ಎಷ್ಟೆಲ್ಲ ಖರ್ಚು ಮಾಡ್ತಿದ್ರು ಅವನಿಗೆ ತಿನ್ನಾಕ ಉಣ್ಣಾಕದು.
ಅಲ್ಲೇ ನಡ್ಕೋತ ಅಡ್ಡಾಡ್ತಿದ್ದ.
ಹಾಂ, ಮತ್ತು ಅವ ನಡ್ಯಾಕ ಕಲ್ತಿದ್ದಾಗ್ಲಿ, ಮಾತಾಡಕ್ಕೆ ಕಲ್ತಿದ್ದಾಗ್ಲಿ, ಉಣ್ಣೋದು ತಿನ್ನೋದು ಎಲ್ಲ ಅಲ್ಲೇ ಕಲ್ತಿದ್ದ.
ನಡ್ಯಕ್ಕೆ ಕಲ್ತದ್ದ ಅಲ್ಲಿ.
ಅಂದ್ರೆ ನಾ ನಮ್ಮ ಕಡೆ ಹಾಂ, ಅವ್ನಿಗೆ ಜಾಸ್ತಿ ಏನಂದ್ರೆ ಹಾಲು ಕುಡಿಬೇಕಾದ್ರೆ ಸ್ವಲ್ಪ ನಿದ್ದೆ ಬಂತಂದ್ರೆ ನಿದ್ದೆನೂ ಅಲ್ಲೇ ಮಾಡ್ತಿದ್ ನೋಡ್ದಿಲ್ಲ ಅವ.
ನಮಗೂ ಅಷ್ಟು ತಿಳಿತಿರಕಿಲ್ಲ ಅವಾಗ.
ಅವ್ರ ಮನ್ಯಾಗ ಮುಕ್ಕೊಂಡಿರ್ತಿತ್ತು ನೋಡ್ದಿವ ಒಂದ್ಸಲ. ಆಮೇಲೆ ತೊಗೊಂಬರ್ತಿರ್ಲಿಲ್ಲ ಅವ್ರು ಮಕ್ಕೊಂಡ ಆಯ್ತು ಅಂತ ಹೇಳಿ. ಸೊ ಅಲ್ಲೇ ಇರ್ತಿದ್ದವ. ಅವ್ರ ಮನೆಯೊಳಗೆ ಏನದ ಆಂಟಿ ಅಂಕಲ್ ಇದ್ರೆ ಅವರ ಅಮ್ಮ ಅಜ್ಜಿ ಏನದ ಅಮ್ಮ ಅಜ್ಜ ಅಂತ ಹೇಳಿ ಕಸಿದ್ ಮಾಡ್ತಿದ್ದ. ಮತ್ತು ಅವ್ರಿಗಿಬ್ಬರು ಮಕ್ಳಿದ್ರ, ಒಂದು ಹುಡುಗ ಒಂದು ಹುಡುಗಿ. ಅವ್ರಿಗೇನದ ಆಂಟಿ ನೀನಾಶ ಮತ್ತು ಏನದ
ನಿನ್ನ ಅಂತಿದ್ದ ಅಲ್ಲ ಭೀಮಮ್ಮ.
ಹಾಂ ಭೀಮಮ್ಮ ಭೀಮಮ್ಮ ಅಂತಿದ್ದ. ಸೊ ಅವ್ರು ಭಾಳ ಚಂದ ಅವ್ಗೆ ಇದು ಮಾಡ್ತಿದ್ರು. ಈಗ ಅಂದ್ರೆ ಈಗಿನ ಇದ್ರೊಳಗೆ ನೋಡ್ಬೇಕಂದ್ರೆ ಯಾರೂ ಹಂಗೆ ಇದು ಮಾಡಂಗಿಲ್ಲ ಚಿಕ್ಕು. ಈಗಿನ ಮಕ್ಕಳನ್ನದು ಯಾರು ಅಷ್ಟು ಪ್ರೀತಿಯಿಂದ ಮನ್ಯಾನವ್ರ ಗತಿ ಯಾರೂ ನೋಡ್ಕೊಂಗಿಲ್ಲ. ಬಟ್ ಅವರ ನಮ್ಮ ಮನ್ಯಾನವ್ರ ನಮ್ಮ ಮಗಳ ಅನ್ನೋ ರೀತಿ, ನಮ್ಮ ಮಗ ನಮ್ಮ ಮೊಮ್ಮಗ ಅನ್ನೋ ರೀತಿಯಾಗಿ ನೋಡ್ಕೋತಿದ್ರು. ಸೊ ಅದಾದಮೇಲೆ ನಾವು ಹೋಗೇ ಇರಲಿಲ್ಲ. ಒಂದು ಸಾರಿ ಹೋಗಿದ್ವಿ, ಆ ಅಂಕಲ್ಗೆ ಆರಾಮಿರಾಕಿಲ್ಲ ಅವಾಗ.
ಹ್ಞೂ.
ಸೊ ಅದಾದ್ಮೇಲೆ ಹೋಗೇ ಇರಲಿಲ್ಲ. ಈಗ ಟೈಮ್ ಕೂಡಿ ಬಂತ. ಫಸ್ಟ್ ಒಂದು ಅಂದ್ರೆ ಆ ಹುಡುಗಿ ಮದುವೆ ಆದ್ಮೇಲೆ ಏನದ ಫಸ್ಟ್ ಒಂದು ಹುಡುಗಿನ ಹಡ್ದಿದ್ಲ, ಆವಾಗೂ ಹೋಗಕ್ಕಾಗಿರ್ಲಿಲ್ಲ. ನಮ್ಗೆ ಗೊತ್ತಿರಕಿಲ್ಲ ಯಾವಾಗ ಇದಾಯ್ತು ಅಂಥೇಳಿ. ಸೆಕೆಂಡ್ ಒಂದು ಹುಡುಗನ ಹಡ್ದಾಳ ಈಗ, ಸಣ್ಣದ ಪಾಪು ಚಂದ ಐತದು. ಅದಕ್ಕೆ ಗೊತ್ತಾದ ಕೂಡಲೇ ಅಂದ್ರೆ ಹೋಗ್ಬೇಕು ಅನ್ಕೊಂಡ್ವಿ. ಕೆಲವೊಂದು <laughs> ಮನೆಯೊಳಗೆ ನನಗೇನು ಇನ್ಸಿಡೆಂಟ್ ಆಯ್ತಲ್ಲ, ಹಾಗಾಗಿ ಅದು ಒಂದಾಯಿತು. ಮತ್ತು ಬ್ಯುಸಿ ಇವರು ಟೈಮ ಸಿಗ್ತಿರ್ಕಿಲ್ಲ, ಹಾಗಾಗಿ ಹೋಗಾಕ ಆಗ್ತಿರ್ಕಿಲ್ಲ. ಸೊ ಇವತ್ತು ಹೆಂಗೋ ಮಾಡಿಕೊಂಡು ಇವತ್ತೂ ಬ್ಯುಸಿ ಇದ್ರಿ ಅವ್ರ. ಸೊ ಬ್ಯುಸಿ ಇದ್ರೂ ಬೆಳಗ್ಗೆ ಎಷ್ಟು 11 ಗಂಟೆಗೇನು ಹೋಗಿದ್ರು ಬೆಳಿಗ್ಗೆ, ಸಾಯಂಕಾಲ 4 ಗಂಟೆಗೆ ಬಂದಾರ ಮನೆಗೆ. ಬಂದ ಮ್ಯಾಗಂದ್ರೆ ಮತ್ತೆ ಹೋಗಿ Shopping ಎಲ್ಲ ಮಾಡಿಕೊಂಡು ಮನೆಗೆ ಹೋಗ್ಬೇಕಂದ್ರೆ ವಾಶ್ರೂಮ್ಗೆ ಹೋಗೋದಿತ್ತು, ಓಡಿ ಬಂದ್ವಿ ಮನೆಗೆ. ಬಂದು ಆಮೇಲೆ ಮತ್ತೆ ಹೋದ್ವಿ. ಹೋದ ಕೂಡಲೇ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರಾಕತ್ತಿತ್ತು. ಸೊ ಏನಂದ್ರೆ ಈಗ ನಾವಂತೂ ಗೊತ್ತೈತೆ ನಿಮ್ಗೆ, ವ್ಲಾಗ್ ನೋಡ್ತಾನೆ ಇರ್ತೀರಿ. ಯಾರಿಗೆ ಒಂದು ಇದಾದ್ರೂ ಓಡ್ ಹೋಗಿರ್ತೀವಿ, ಆರಾಮಿರ್ಲಿಲ್ಲ ಅಂದ್ರೂ ಓಡ್ ಹೋಗಿರ್ತೀವಿ. ಒಂದು ಪಾಪಂದು ಹೆಸರು ಇಡೋದಿತ್ತಂದ್ರೂ ಹೋಗಿರ್ತೀವಿ, ಮದ್ವೆ ಏನು ಯಾರು ಎಲ್ಲೇ ಕರೆದ್ರು ಕೂಡ ಹೋಗಿರ್ತೀವಿ. ಮತ್ತು ಇಲ್ಲೇನಂದ್ರೆ ನಮ್ಗೆ ಗೊತ್ತಿತ್ತ, ಬಟ್ ಹೋಗಕ್ಕೆ ಟೈಮ್ ಸಿಕ್ಕಿರ್ಕಿಲ್ಲ ಬ್ಯುಸಿ ಇರೋದ್ರಿಂದ. ಸೊ ಹಾಗಾಗಿ ಇವತ್ತು ಹೋಗಿದ್ವಿ.
ಹೋಗಕ್ಕೆ ಕಾರಣನೂ ಏನಂದ್ರೆ ನಿಮ್ಗೆ ಹೇಳಿದ್ನಲ್ಲ, ಭಾಳ ಚಂದ ನೋಡ್ಕೋತಿದ್ರ, ನಮ್ಮವ್ರ ಅನ್ನೋ ರೀತಿಯಾಗಿ, ನಮ್ಮ ಮೊಮ್ಮಗ ಅನ್ನೋ ರೀತಿಯಾಗಿ ನೋಡ್ಕೋತಿದ್ರ ಅಂಥೇಳಿ.
ಹೌದು,
ಸೊ ಹಾಗಾಗಿ ಅವೆಲ್ಲ ನೆನಪಿಟ್ಕೊಂಡಿರ್ತೇವೆ ನಾವು ಪ್ರತಿಯೊಂದನ್ನು ಕೂಡ. ಒಳ್ಳೇದು ಯಾರೇ ಏನೇ ಮಾಡಿದ್ರು ಕೂಡ ಅವು ನೆನಪಿದ್ದೇ ಇರ್ತಾವೆ. ಸೊ ಟೈಮ್ ಬಂದಾಗ ಅವನ್ನ ನಾವು ಅವ್ರದ್ದೊಂದು ಋಣ ಅನ್ನೋದು ಇರ್ತೈತೆ ನೋಡ್ರಿ, ಮಾಡಿರುವಂಥ ಋಣ, ಅವ್ರದ್ದು ಕೊಟ್ಟಿರುವಂಥ ಪ್ರೀತಿ, ಅದನ್ನು
ಹೊಳ್ಳಿ ಕೊಡೋಕ್ಕಾಗೋಲ್ಲ, ಬಟ್ ಅದನ್ನು ಪ್ರೀತಿಯಿಂದ ವ್ಯಕ್ತಪಡಿಸ್ಬೋದು ಅಷ್ಟೆ.
ಹಾಂ ಅದೇ ರೀತಿ ಕೊಡೋಕ್ಕಂತೂ ಆಗಂಗಿಲ್ಲ. ಬಟ್ ನಮ್ಗೆ ಹೆಂಗೆ ಅನಿಸ್ತೈತಿ ಆ ರೀತಿಯಾಗಿ ಅದನ್ನ ತೀರ್ಸಿರ್ತೀವಿ ನಾವು ಆ ಋಣನ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮನೆಯವರು ಅಷ್ಟು ಇದು ಮಾಡಂಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಇಲ್ಲ, ಋಣ ತೀರ್ಸಕ್ಕಂತೂ ಆಗೋದಿಲ್ಲ, ಆದ್ರೆ ಒಂದು ಪ್ರೀತಿ ನಾವು ಅವ್ರಿಗೆ ಎಷ್ಟು ಆಕೈತೆ ಸ್ವಲ್ಪ ಮಾಡ್ಬೋದು ಅಷ್ಟೆ.
ಹಾಂ, ಅದು ಮನಸಾರೆ ಮನಸ್ಸು ತುಂಬಿ ಯಾವುದೇ ರೀತಿ ಮೋಸ ಇಲ್ದ, ಯಾವುದೇ ರೀತಿ ಇದನ್ನು ಮಾಡ್ದ, ನಾಟಕ ಮಾಡ್ದನ, ಮನಸ್ಸಿಂದ ಹಾಂ ಕಪಟ ಗುಣ ಇಟ್ಕೊಳ್ಳೋದನ ಮನಸ್ಸಿಂದ ಹೋಗಿದ್ವಿ.
ಕಪಟ ಗುಣ ಇಲ್ಲ.
ಮನಸ್ಸಿಂದ ಅಂದ್ರೆ
ಪ್ರತಿ ವಿಚಾರದಾಗೂ ನಾವು ಎಲ್ಲಿ ಹೋದ್ರೂ ಮನಸ್ಸಿಂದ ಹೋಗ್ತೀವಿ.
ಎಲ್ಲಿ ಹೋದರೂ ಮನಸ್ಸಿಂದನ ಹೋಗ್ತೀವಿ.
ಅಥವಾ ಯಾರೋ ಬಂದರು ನಮ್ಗೆ ಏನೋ ಕೆಟ್ಟವ್ರು ಬಂದರು ಅಂದ್ ಬಿಟ್ಟು ಬಿಡ್ತೀವಿ, ಓಪನ್ ಆಗಿ ಮನಸ್ಲೇನ ಇದನ್ನು ಮಾಡ್ತೀವಿ.
ಹಾಂ, ಏನಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಚಿನ್ನು ಸಣ್ಣ ಪಾಪು ಇದ್ದಾಗ ಅವ್ರು ಏನು ನೋಡ್ಕೊಂಡಾರಲ್ಲ ಹಂಗೆ ನಮ್ಮ ಮನೆಯೊಳಗೂ ಕೂಡ ಯಾರೂ ನೋಡ್ಕೊಂಡಿರ್ಕಿಲ್ಲ ನಿಜ ಹೇಳ್ಬೇಕಂದ್ರೆ ಚಿಕ್ಕು.
ಹ್ಞೂ
ಆ ಒಂದು ಮನಸ್ಸು ನನ್ನ ಆ ಒಂದು ಇದನ್ನ ನನ್ಗೆ ಮನಸ್ಸೊಳಗಿತ್ತಲ್ಲ, ಅವರು ಬೇರೆದವ್ರು ಆದರೂ ಕೂಡ ನಮ್ಮವ್ರ ಥರ ನಮ್ಗೆ ಇದು ಮಾಡಿದ್ರ.
ಮೈಂಡ್ನಾಗ ಕೂತೈತೆ ನಮಗೆ. ಹ್ಞೂ
ಮತ್ತು ನಮ್ಮ ಹುಡುಗನ ಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಹುಡುಗನ ಇಷ್ಟು ಪ್ರೀತಿ ಮಾಡ್ತೀರ ಡೈಲಿ.
ಅಲ್ಲೇ ಇರ್ತೈತೆ, ಅಲ್ಲೇ ಇರ್ತದೆ ಅದು, ತೊಗೊಂಡು ಹೋಗ್ತಿರೋದು ನಾವೇ.
ಹಾಂ, ಡೈಲಿ ಹೆಂಗೆ ಗೊತ್ತೈತಿ, ಏನೂ ಇಲ್ಲ ಅಂದ್ರೂ ಕಡಿಮೆ ಅಂದ್ರೆ ಒಂದು 10-15 ರೂಪಾಯಿ 20 ರೂಪಾಯಿ ಖರ್ಚು ಮಾಡೇ ಮಾಡ್ತಿದ್ರು ಅವರು ಕಂಟಿನ್ಯೂ ಡೈಲಿ.
ಹ್ಞೂ
ನೀವು ನಮ್ಮ ಚಿನ್ನು ಏನು ಮಾಡ್ತಿದ್ದಂದ್ರೆ ಹೋಗಿ ಅವ್ರ ಮಲ್ಕಟ್ಟೊಳಗೆ ಹಂಗೇನು ರೊಕ್ಕ ತಗೊಂಡು, ಪರ್ಸ್ ಒಳಗೇನು ರೊಕ್ಕ ತಗೊಂಡು ಅಂಗಡಿ ಹೋಗೋಣ ಅಂಗಡಿ ಹೋಗೋಣ ನಾವು. ಅವ್ರು ಹೊರಗಿನವ್ರ ಖರೆ ಆದ್ರೂ ಅವ್ರೇನು ಅಂದ್ರೆ ನಡಿ ಹೋಗೋ ನಡಿ ಅಂತೇಳಿ ಅಲ್ಲಿ ಹೋದ ಕೂಡಲೇ ಅಂದ್ರೆ ಅವ್ನು ಏನು ಕೈ ಮಾಡಿ ತೋರಿಸ್ತಾನೆ ಅದನ್ನ ಕೊಡಿಸ್ತಿದ್ರು. ಕೊಡಿಸಿ ತಿನ್ನಿಸ್ಕೊಂಡು ನಾವು ಬೈತಿದ್ವಿ, ಎಲ್ಲ ಎದಕ್ಕೆ ಕೊಡ್ಸಾತೀರಿ ಬ್ಯಾಡ್ ಬಿಡ್ರಿ ಅಂತೇಳಿ. ಇರಲಿ ಬಿಡ್ರಿ ಇರಲಿ ಬಿಡು ಅಂತೇಳಿ ಎಲ್ಲ ಇದು ಮಾಡ್ತಿದ್ರು. ಸೊ ಅವೆಲ್ಲ ನೆನಪಿರ್ತಾವೆ ನೋಡ್ರಿ ಪ್ರತಿಯೊಂದನ್ನು ಪ್ರೀತಿ ಮಾಡಿದ್ದ, ನಮ್ಗೆ ನಮ್ಮವ್ರ ಥರ ನೋಡ್ಕೊಂಡಿರೋದ. ಸೊ ಹಾಗಾಗಿ ಹೋಗಿದ್ವಿ. ಎಲ್ಲ ಕಡೆನೂ ಹೋಗ್ತೀವಿ, ಬಟ್ ಮನೆಯವ್ರಿಗೆ ಹೋಗೋದಕ್ಕೂ ಹೊರಗೆ ಹೋಗೋದಕ್ಕೂ ವ್ಯತ್ಯಾಸ ಐತೆ ನೋಡ್ರಿ. ಅದ್ರಾಗ ಇಷ್ಟು ಪ್ರೀತಿಯಿಂದ ಹೋಗಿದ್ದೀವಿ ಅಂದ್ರೆ ಎಷ್ಟ ತಿಳ್ಕೊರಿ, ಅವ್ರು ನಮ್ಗೆ ಎಷ್ಟು ಇಂಪಾರ್ಟೆಂಟ, ಎಷ್ಟು ನಮ್ಗೆ ಇದನ್ನು ಮಾಡಿ.
ಹೋಗ್ಬೇಕಂತ ಭಾಳ ಸಲ ಅಂದ್ಕೊಂಡ್ವಿ, ಹೋಗೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಹೋಗ್ಬೇಕಂತ ಒಂದು ಏನಾರು ಒಂದು ಸಮಸ್ಯೆ ಬರ್ತಾವ ಅಥವಾ ನಮ್ದು ಏನಾರ ಇರ್ತೈತಿ ಅವ್ರದ್ದು ಏನಾರ ಇರ್ತೈತಿ, ಹಿಂಗಾಗಿ ಹೋಗೋಕ್ಕಾಗಕ್ಕಿಲ್ಲ.
ಅದ ನಾ ಏನು ಹೇಳಿದ್ನಿ, ನಮ್ಮ ಮನ್ಯಾನವರು ಯಾರೂ ಅಷ್ಟು ನೋಡ್ಕೊಂಡಿಲ್ಲ ನಮ್ಮ ಚಿನ್ನನ.
ಹ್ಞೂ ಹೌದು ಹೌದು
ನಾ ಸಾಕಷ್ಟು ಮಾಡಿದ್ದೇನೆ ನಮ್ಮ ಮನ್ಯಾನವ್ರಿಗೆ, ಎಷ್ಟೆಲ್ಲ ಸಣ್ಣ ದೊಡ್ಡ ಮಾಡಿದ್ದೇನೆ ಎಲ್ಲಾರನ್ನೂ, ಬಟ್ ಯಾರೂ ಕೂಡ ನೆನಪಿಟ್ಕೊಂಡಿಲ್ಲ ಅದನ್ನ. ಬಟ್ ಈಗ ನಾವು ಹೆಂಗೆ ನೆನಪಿಟ್ಕೊಂಡು ಹೋದ್ವಿ ನಾವು ಎಷ್ಟು 2 ವರ್ಷ ಇದ್ವಿ ನೋಡ್ರಿ ಅಲ್ಲಿ ಅವ್ರ ಮನೆಯೊಳಗೆ.
ಹೌದು, ಅದಕ್ಕೆ ಹೇಳಿಲ್ಲ ಅವ್ರಿಗೆ ನಾವು.
2 ವರ್ಷ ಇದ್ರೆ ಒಂದು ಅವ್ರು ಮಾಡಿರುವಂಥ ಒಂದು ಇದನ್ನ ಇರ್ತೈತಲ್ಲ, ಅದು ಮಾನವೀಯತೆಯ ದೃಷ್ಟಿಯಿಂದಾದರೂ ನಾವು ನೆನಪಿಟ್ಕೊಂಡು ಆ ಋಣನ ತೀರಿಸುವಂಥ ಅವಕಾಶ ಬಂದಾಗ ತೀರಿಸ್ಬಿಡ್ಬೇಕು ನೋಡ್ರಿ, ಯಾರ್ದು ಇದ್ರೊಳಗೆ ಇರಬಾರ್ದು.
ಇಲ್ಲ, ಅದಕ್ಕೆ ಈಗ ಅವ್ರಿಗೇನು ಹೇಳಿ ನಾನು, ನಮಗೆ ಬರೋಕ್ಕಾಗಿಲ್ಲ, ಆದ್ರೆ ನಾ ಯಾವುದೂ ಮರ್ತಿಲ್ಲ ರೀ, ಎಲ್ಲ ನಮಗೆ ನೆನಪೈತ್ರಿ ಅಂತ ಹೇಳ್ತಾರೆ ನಾವು.
ಹ್ಞೂ ಹ್ಞೂ ಸೊ ಹೇಳಿದ್ವರ್ಗು ಬಾ ಅಂಥೇಳಿ.
ಹ್ಞೂ.
ಸಿಕ್ಕಿರ್ತಾರ, ರಗಡ್ ಸಾರಿ ಸಿಕ್ಕಿರ್ತಾರೆ, ಬಟ್
ನಮ್ಮ ಕೆಲಸ ಮ್ಯಾಗ ನಾವು ಬಿಸಿ, ಅವ್ರ ಕೆಲಸ ಅವ್ರ ಕೆಲಸ.
ಹಾಂ, ಈಗ ಈ ಮನೆಗೆ ಅಂತೂ ಬಂದಿದ್ದು ಮೂರನೇದು ನೋಡ್ರಿ ಇದು. ಫಸ್ಟ್ ಅವ್ರ ಮನ್ಯಾಗಿದ್ವಿ, ಅಲ್ಲಿ ನಾ ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ವ್ಲಾಗದು ಮಾಡೋದು. ಸೊ ಸರಿ, ಹಾಂ ಸರಿ ಅನ್ಸಂಗಿಲ್ಲ ಅಂತ ಹೇಳಿಬಿಟ್ಟು, ಅಂದ್ರೆ ಈಗ ನಾವು ವ್ಲಾಗ್ ಮಾಡೋದು ಗೊತ್ತಿದ್ರೆ ಏನಾಗ್ತೈತಿ, ಅವ್ರ ಮುಂದೆ ಆರಾಮಾಗಿ ಮಾಡ್ಬೋದು, ಗೊತ್ತಿರಂಗಿಲ್ಲಲ್ಲ.
ಇಲ್ಲ, ಬೇಡ, ಸರಿ ಅನ್ಸೋದಲ್ಲ.
ಸೊ ಇದು ಅನಿಸ್ತೈತಿ, ಒಂಥರ ಮುಜುಗರ ಅನಿಸ್ತೈತಿ, ಹಾಗಾಗಿ ಮಾಡಲಿಲ್ಲ. ಜಸ್ಟ್ ಹಂಗೆ ಬಳೋದು ಕೂತ್ವಿ ಮಾತ್ರ. ಎಷ್ಟು 6 ಗಂಟೆಯಿಂದ 7:30 ಮಟ್ಟ ಕೂತ್ವಿ, 1.5 ತಾಸು. ಚಾದು ಕೊಟ್ರ, ಬ್ಯಾಡ ಬೇಡ ಅಂದ್ರು ಚಹಾ ಕುಡಿದ್ವಿ, ಪಾಪುನ ಎತ್ಕೊಂಡ್ವಿ, ಚಂದ ಇತ್ತು ಗುಂಡು ಗುಂಡಗೆ. ಆಮೇಲೆ ಏನದು ಬ್ಲೌಸ್ ಪೀಸ್ ಒಂದು ಏನೂ ಇಲ್ಲ ಅರ್ಜೆಂಟ್ ಅಂದರೆ ನಾವು ಸಡನ್ಲಿ ಹೋಗ್ಬಿಟ್ವಲ್ಲ, ಹಾಗಾಗಿ ಒಂದು ಬ್ಲೌಸ್ ಪೀಸ್ ಚಂದ ಐತಿ ನೋಡೋಕೆ, ಒಂಥರ ಡಿಸೈನ್ ಐತಿ ಬ್ಲೌಸ್ ಪೀಸ. ಮತ್ತು ನಮ್ಮ ಚಿನ್ನುಗೆ 200 ರೂಪಾಯಿ ಕೊಟ್ರೆ ಬ್ಯಾಡ ಬೇಡ ಅಂದ್ರೂ ಇಲ್ಲ ಹಂಗೆ ಕಳ್ಸಂಗಿಲ್ಲ, ತಗೋ ತಗೋ ಅಂತ ಫೋರ್ಸ್ ಮಾಡಿ. ಸೊ ಅರ್ಶಿನ ಕುಂಕುಮ ಹಚ್ಚಿ ಕಳಿಸಿದ್ರು. ಆಮೇಲೆ ಇಲ್ಲೇ ಬಂದ್ವಿ ಡೈರೆಕ್ಟ್. ಅದನ್ನ ಒಂದು ಸ್ವಲ್ಪ ಶೇರ್ ಮಾಡ್ಕೋಬೇಕು ಅನ್ಸಿತ್ತು, ಅದಕ್ಕೆ ಶೇರ್ ಮಾಡ್ಕೊಂಡು. ಒಳ್ಳೇದು ಯಾರೇ ಏನೇ ಮಾಡಿದ್ರು ಕೂಡ ಮನಸ್ಸು ತುಂಬಿ, ಹಾಂ, ಕೆಟ್ಟದ್ದು ಮಾಡ್ದವ್ರನ್ನ ಕುಸಾಬ್ರಿನೂ ಮಾಡಬಾರ್ದು, ಸೈಲೆಂಟಾಗಿ ಉಳಿದು ಬಿಡ್ಬೇಕು.
ಇದನ್ನ ಮಾಡಿಬಿಡು.
ಈಗ ಹಾಂ, ಬೈಯಂಗಿಲ್ಲ.
ಅವ್ರನ್ನ ಭಯಂಗಿಲ್ಲ, ಅವ್ರಿಗೇನೋ ಅನ್ನಂಗಿಲ್ಲ, ಅವ್ರಿಗೂ ಚಲೋ ಆಗಲಿ.
ಹಾಂ,
ಆದ್ರೆ ನಾವು ಮಾತ್ರ ಅವ್ರ ಸಾವಿರ ಯಾವತ್ತೂ ಮಾಡಂಗಿಲ್ಲ.
ಬಟ್ ಒಂದಂತೂ ಹೇಳ್ತೇನೆ, ಯಾರದೇ ಋಣದೊಳಗೆ ಯಾರೂ ಇರಕ್ಕೆ ಹೋಗ್ಬೇಡ್ರಿ. ತೀರ್ಸೋ ಟೈಮಿನಾಗ ತೀರಿಸ್ಬೇಕು ಅದನ್ನ ಅಷ್ಟು. ನಾವು Market ಗೆ ಹೋಗಿದ್ದೆ ನೋಡ್ರಿ, ಜ್ಯುವೆಲರಿ ಅಂಗಡಿಗೆ. ಸೊ ಅಲ್ಲಿ ಬೆಳ್ಳಿ ಪರ್ಚೇಸ್ ಮಾಡಿದ್ವಿ, ಆಮೇಲೆ ಡ್ರೆಸ್ ಕೂಡ ತೊಗೊಂಡಿದ್ವಿ, ಅದನ್ನ ಕೊಟ್ವಿ. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಒಂದು ರಿಂಗ್ ತೊಗೊಂಡೇವಿ, ನೋಡ್ಬೋದು ಇಲ್ಲಿ. ಅವರ ಇಷ್ಟಪಟ್ಟರು, ಒಂದು ರಿಂಗ್ ಬೇಕಾಗೈತೆ ನಾಲ್ಕು ತೊಗೊಂಡ್ಬಿಡ್ರಿ ನಂಗಾರ ಅಂತ ಹೇಳಿದ್ನಿ. ಸೊ ತೊಗೊಂಡಾರ, ಯಾವ ರೀತಿ ಐತೆ ಅಂತೇಳಿ ತೋರಿಸ್ತಾನೆ. ಗೋಲ್ಡ್ ರಿಂಗನ್ನು ಅದಾವ, ಬಟ್ ಅವ್ನು ಹಾಕೊಳಕತ್ತಿಲ್ಲ. ಸೊ ಹಾಗಾಗಿ ಸಿಲ್ವರ್ ಒಂದು ಬೇಕು ಅನ್ನಕತ್ರ ನೋಡ್ರಿ. ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೇನೆ ಗಪ್ರಿ. ಹಾಕೊಳತ್ತಾರ ನೋಡ್ರಿ, ಹೆಂಗೆ ಕಾಣ್ತೈತಿ ಬೆರಳ ನೋಡ್ರಿ.
ಕರಿ ಕೈದ ಬಿಡ್ಲಿ.
ಕರಿ ಇಲ್ಲಿ ತೋನಿ ಗೋಧಿ ಬಣ್ಣ ಏನದ, ಬ್ರೌನಿ. ಏನು ಬ್ರೌನಿ?
ನಾನ ಕಳೆ
ನೀ ಹಂಗೆ ಅನ್ಕೊಂಡ್ರೆ ಏನೇನು ಬೇಕಾಗ್ತೈತಿ ಯಾರನ್ನ ಹಂಗಂದ್ರೆ, ಏ ನಾನು ಬ್ರೌನಿ ಅನ್ನೋದು.
ಕರಿನ ನೀನು. ನನ್ನ ಫೇವ್ರೇಟ್ ಕಲರ್ ಕರ ಬ್ಲ್ಯಾಕ್.
ಬಟ್ ನನ್ನ ಫೇವ್ರೇಟ್ ಕಲರ್ ಬ್ರೌನಿ. ಟಾನ್.
ಇಲ್ಲಿ ನಾನು ಬಿಳಿಯ, ಈ ಬಿಳಿಯನ್ನ ಹಲ್ ಮುರಿದೈತೆ ನೋಡ್ರಿ, ತೋರ್ಸಲ್ಲ ಬಿಡ.
ಆ ನಮೂನೆ ತೋರಿಸಲ್ಲ ಲಾಗ ಹೊಡಂಗಿಲ್ಲ ನಿಂದ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಯಾವ ಥರ ಇತ್ತು ಅಂತೇಳಿ. ಏನಿಲ್ಲ, ಸಿಂಪಲ್ ಆಗಿತ್ತು. ಜಸ್ಟ್ ನೋಡ್ಕೊಂಡು ಬಂದ್ವಿ, Market ಗೆ ಹೋಗಿದ್ವಿ, Shopping ಮಾಡ್ಕೊಂಡು ಬಂದ್ವಿ ಅಷ್ಟೇ. ಸೊ I hope ಇಷ್ಟ ಆಗಿತ್ತು ಅಂತ ಅನ್ಕೊಂಡೇನ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.